ಎತ್ತ ತಾಯಿಗೆ ನಾಡಿ ಬಿಚ್ಚೋರು ಅಂತಾರಲ್ಲ, ಅಂತ ಕೆಲಸ ನಡೀತಾ ಇರೋದಿಲ್ಲಿ. ಏಡಿ ಅಧಿಕಾರಿಗಳಿರೋದ್ರಿಂದ, ಮನೆಯಾಳ ಅಧಿಕಾರಿಗಳಿರೋದ್ರಿಂದ, ಅನಬಾಕ ಅಧಿಕಾರಿಗಳಿರೋದ್ರಿಂದ, ರಾಜಕಾರಣಿಗಳು ಗುಲಾಮರಾಗಿ ವರ್ತನೆ ಮಾಡ್ತಿರೋದ್ರಿಂದ ಈ ಅವ್ಯವಹಾರಗಳು ನಡೀತಾ ಇದೆ. ನಮಗ್ ಬೆಂಕಿ ಹಾಕ ಇವ್ರ ಮನೆ ಹಾಳಾಗಿ ಇವ್ರ ಮನೆ ಹಾಕ್ಬಿಟ್ಟು ಅಧಿಕಾರಿಗಳು ಎಚ್ಚೆತ್ತುಗಳಿಲ್ಲ ಅಂದ್ರೆ, ವಿಶಾಲವಾದಂತ ಹೃದಯ ಇಟ್ಕೊಂಡಂತ ಬಾಲಕ್ ಮಾಲೀಕರು ಈ ರೀತಿ ವಿಷ ಕೊಡ್ತಾ ಇದ್ರಲ್ಲ ಜನಗಳಿಗೆ, ಇದು ಎಷ್ಟು ಸರಿ?
ತಿಂಗಳಾಗಿದೆ.
ಹನ್ನೊಂದು ತಿಂಗಳಾಗೈತೆ ಇದು ತೀರಿ. ಗ್ರಾಹಕರು ಬಂದು ಈ ರೀತಿ ಕುಡಿದು ಒಂದು ಹೆಚ್ಚು ಕಮ್ಮಿಯಾಗಿ ಪ್ರಾಣಹಾನಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಹೊಣೆ? ಈಗ ನಮ್ ಗಂಟ್ಲೆ ಕರ್ಸ್ಕೋಬೇಕು. ನಮ್ಗೇನ್ ಜನಗಳ ಮೇಲೆ ಏನ್ ಜನ ನಮ್ಗೆ ಓಟ್ ಹಾಕೋರ? ಇಲ್ಲ ತಿಂಗಳ ತಿಂಗಳ ದುಡ್ಡು ಕೊಡ್ತಾವ್ರ? ಹಣ ಹಾಕೋರ್ಗೆ ಹಣ ಮಾಡ್ಬೇಕು, ಡಬಲ್ ಮಾಡ್ಬೇಕು ಅಂತ ಆಸೆ ಅವ್ರಿಗೆ. ಇವ್ರ ಮನೆ ಹಾಳಾಗೋರ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಯಾವ ಗೆಡ್ಡೆ ಗೆಣಸ್ಕಿಂತಿದ್ದು ಮುಂಡೆ ನೀವು? ಏ ಅಲ್ಲಿ ಜನ ಅಮಾಯಕರನ್ನ ತಡೆದು ಅಡ್ಡೋರಲ್ಲಿ ಬೀಗ ಕಿತ್ಗಳ ಅಂತ ಸರ್ಕಾರ ನಿಮ್ ಜನ್ಮದ ಬೆಂಕಿ ಹಾಕ. ಸಿದ್ದರಾಮಯ್ಯನವರೇ, ಗೃಹ ಮಂತ್ರಿಗಳೇ, ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ, ಬಂಡೆ ನೀವು ಒಂದ್ ವರ್ಷ ಆಯ್ತಲ್ಲಪ್ಪ ಅಧಿಕಾರಕ್ಕೆ ಬಂದು, ಎಲ್ಲೇ ನಿಮ್ ಪವರು? ವಿರೋಧ ಪಕ್ಷದವ್ರು ಏನ್ ಸತ್ತೋಗಿದಾರಪ್ಪ? ಆಡಳಿತ ಪಕ್ಷನೇ ಅಲ್ಲ, ವಿರೋಧ ಪಕ್ಷದ ಪಾತ್ರ ಇದ್ರಲ್ಲಿ ಬಹಳ ಬಹುಮುಖ್ಯವಾಗಿದೆ. ಪಾಲಿಕೆ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಪಾಲಿಕೆ ಅಧಿಕಾರಿಗಳು ಏನ್ರಿ, ಇವ್ರು ಫೋನ್ ಮಾಡ್ದಾಗ ಮಾತ್ರ ಇವ್ರು ಬರಕ್ಕೆ, ಇವ್ರ ಮನೆ ಹಾಳಾಗೋರ್ಗೆ, ಇವ್ರ ಮನೆ ಕೂಟ್ ಹೋಗೋರ್, ಮನೆ ದೀಪ ತುಂಬ ಹೋಗೋರ್ಗೆ ತೆರಿಗೆ ಕಟ್ಟ ಈ ತೆರಿಗೆ ಅಂತಾನೆ ನಿಮ್ ಮನೆ ಹಾಳಾಗ ನೀವು ಸಂಬಳ ತಗೊಳ್ಳೋದು. ದೊಡ್ಡ ಹೋಟ್ಲ್ಗಳಿಗೆ, ದೊಡ್ಡ ಬಾರ್ಗಳಿಗೆ ಹೋಗಕ್ಕೆ ದಮ್ಮು ತಾಕತ್ತು ಏನಿಲ್ಲ ಮುಂಡಕ್ಕೆ. ಸಾಮಾನ್ಯ ಜನಗಳ ಮೇಲೆ ಓಹೋ ಎದಪಟ್ಟಿ ಇಟ್ಕೊಳ್ಳೋದೇನು, ಬೀಗ ಸ್ಕೂಟರ್ ಬೀಗ ಕಿತ್ಕೊಳ್ಳೋದೇನು, ಅಟ್ಟಾಡ್ಸ್ಕೊಂಡು ಹೋಗಿ ಇವ್ರು ಅಪ್ತಿ ಬಂಡವಾಳ ಕೊಟ್ಟವರಲ್ಲ. ಸಾಂಸ್ಕೃತಿಕ ನಗರವನ್ನೇ ಕೂರ್ಸ್ಬಿಡ್ತಿದ್ರು ಇವ್ರ ಮನೆ ಹಾಳಾಗೋರು. ನಾಡ ದೇವತೆ ಜಗನ್ಮಾತೆ ರಾಜಮಾತೆ ರಾಜರ ಆಳ್ದವ್ರು ವೇದಿಕೆಗಳ ಮೇಲೆ ಬೇಕು ನೋಡ್ಬೇಕು ನೀವು. ಅಧಿಕಾರ ರಾಜಕಾರಣಿಗಳ ಯಾವ ರೀತಿ ಭಾಷಣ ಮಾಡ್ತಾರೆ ವಾನ್ಗೆಟ್ಟವು. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಇವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಲೈಸೆನ್ಸ್ ರದ್ದು ಮಾಡ್ಬೇಕ್ರಿ. ಜನಸಾಮಾನ್ಯರು ತತ್ತರಿಸಿ ಹೋಗ್ತಾ ಇದ್ರೆ, ಜನಸಾಮಾನ್ಯರು ಸತ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಈ ಅಧಿಕಾರಿಗಳು ಐಷಾರಾಮಿ ಜೀವನ ಮಾಡ್ಬೇಕು ಇವರು. ಅಧಿಕಾರಿಗಳ ಬೇಜವಾಬ್ದಾರಿತನ ಇಲ್ಲಿ ನೂರಕ್ಕೆ ಒಂದು ಒಂದು ಲಕ್ಷ ಪಟ್ಟು ಎದ್ದು ಕಾಣ್ತಾ ಇದೆ ನೋಡಿ. ಅಧಿಕಾರಿಗಳು ಫೋನ್ ಮಾಡಿದೆ, ಅವರು ರಿಸೀವ್ ಮಾಡ್ಲಿಲ್ಲ. ಹೇಳಿ, ಎಷ್ಟು ತಿಂಗಳಾಗೈತೆ ಇದು?
ಅಲ್ಲೇ ಇದೆಯಲ್ಲ ಸರ್ ಅಲ್ಲಿ ಡೇಟು.
ಡೇಟ್ ತೀರೋಗಿ ಎಷ್ಟು ತಿಂಗಳಾಗೈತೆ ಇದು? ನೋಡಿ, ಎಷ್ಟು ತಿಂಗಳಾಗೈತೆ ತೀರಿ ಅದು?
ಅದೇ ಒಂಬತ್ತು ತಿಂಗಳಾಗಿದೆ, ಹನ್ನೊಂದು ತಿಂಗಳಾಗಿದೆ.
ಹನ್ನೊಂದು ತಿಂಗಳಾಗೈತೆ ಇದು ತೀರಿ. ಎಕ್ಸ್ಪೈರಿ ಡೇಟ್ ಆಗಿದ್ದು. ಕಾರ್ಡ್ ಶೀಟ್ ಇದೆ ಅಲ್ಲಿಗೆ ನಾನು
ವೈಟ್ ಪೇಪರ್ ಹಿಡೀರಿ, ಹಿಂದೆ.
<laughs> ನಮಗೆ ನಮ್ಮ ಸ್ನೇಹಿತರು ನಮ್ಮ ಸ್ನೇಹಿತರು ಫೋನ್ ಮಾಡಿದ್ರು, ನಮ್ಮ ರಾಜಶೇಖರ್ ಅವರು ಫೋನ್ ಮಾಡಿದ್ರು, ಈ ರೀತಿ ಪೆಪ್ಸಿ ಡೇಟ್ ತೀರೋಗಿರೋದು, ಇನ್ವ್ಯಾಲಿಡ್ ಆಗಿರೋದು, ಎಕ್ಸ್ಪೈರಿ ಡೇಟ್ ಆಗಿದೆ, ಒಂದೊಂದು ವರ್ಷ ಆರಾರು ತಿಂಗಳಾಗಿದೆ, ಆದರೂ ಅವರು ಮಾರಾಟ ಮಾಡ್ತಾಯಿದ್ದಾರೆ. ಕೇಳಿದ್ರೆ ಉಡಾಪಿ ಉತ್ತರ ಕೊಡ್ತಾ ಇದ್ದಾರಂತೆ, ಬರಬೇಕು ಅಂದರು. ನಾನು ಹೋದೆ ಅಲ್ಲಿಗೆ, ಹೋಗ್ಬಿಟ್ಟು ಸ್ನೇಹಿತ ಇವರು ಇವರೇ ಈಸ್ಕೊಂಡು ಕುಡ್ದಿರೋದು, ನಾವು ಸುಮ್ಮನೆ ಹೋಗ್ಬಾರ್ದು, ಆ ಡೇಟು ಅವೆಲ್ಲ ನೋಡಬೇಕು, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಈ ಏರಿಯಾದ ಫುಡ್ ಇನ್ಸ್ಪೆಕ್ಟ್ರು ಮಂಜುನಾಥ್ ಅವ್ರನ್ನ ಕರೆಸ್ತೀವಿ, ಅವರು ಬಂದಿದ್ದಾರೆ. ಇನ್ನೊಬ್ರು ಅಧಿಕಾರಿ ಆರೋಗ್ಯ ಅಧಿಕಾರಿಗಳಿಗೆ ಫೋನ್ ನಂಬರ್ ಕೊಟ್ಟರು, ಅವ್ರು ಮಗಳು ಎತ್ತಿದ್ದಾರೆ, ಅವರು ಎತ್ತಿಲ್ಲ, ಅವರೆಲ್ಲ ಹೋಗಿದಾರಂತೆ. ಇಲ್ಲಿ ಬಂದು ನೋಡಿದ್ರೆ ನೋಡಿದ್ರಲ್ಲ, ಒಂಬತ್ತು ತಿಂಗಳಾಗಿದೆ, ಎಂಟು ತಿಂಗಳಾಗಿದೆ, ಏಳು ತಿಂಗಳಾಗಿದೆ ತೀರೋಗಿ ಟೈಮು. ಇದನ್ನ ಗ್ರಾಹಕರು ಬರ್ತಾರೆ ಇಲ್ಲಿಗೆ, ಗ್ರಾಹಕರು ದೇವ್ರಿದ್ದಂಗೆ. ಗ್ರಾಹಕರು ಬಂದು ಈ ರೀತಿ ಕುಡಿದು ಒಂದು ಹೆಚ್ಚು ಕಮ್ಮಿ ಆಗಿ ಅವ್ರ ಪ್ರಾಣ ಮಾನ ಅವ್ರ ಪ್ರಾಣಹಾನಿ ಆದರೆ ಅವ್ರ ಕುಟುಂಬಕ್ಕೆ ಯಾರು ಹೊಣೆ? ಯೋಚನೆ ಮಾಡಿ. ಈಗ ಗ್ರಾಹಕರು ದೇವ್ರಿದ್ದಂಗೆ ಇವ್ರಿಗೆ, ಗ್ರಾಹಕರು ಇಲ್ಲ ಅಂದರೆ ನಾವು ನೀವು ಇಲ್ಲ. ಗ್ರಾ ಅವ್ರಿಗೆ ಕೇಳಿದ್ರಲ್ಲ, ಅವ್ರು ನೋಡ್ಬಿಟ್ಟು ಕೇಳಿದ್ರಲ್ಲ, ಬನ್ನಿ ಈ ಕಡೆ ನೋ ನೋಡ್ಬಿಟ್ಟು ಕೇಳಿದ್ರಲ್ಲ, ಅವ್ರಿಗೆ ನೋಡಿದ ತಕ್ಷಣ ಆವಾಗ್ಲಾರು ಅವ್ರು ಚೆಕ್ ಮಾಡಿ, ಓ ಈ ರೀತಿ ಬಂದಿದೆ ಅಂತ ಕೊಟ್ಟವ್ರಿಗೆ ಫೋನ್ ಮಾಡಿ ಮಾತಾಡ್ಬೇಕಲ್ವಾ ಮಾತಾಡ್ಬೇಕಲ್ವಾ? ಈಗ ಇವ್ರಿಗೆ ಉಡಾಪೆ ಉತ್ತರ ಹೇಳಿದ್ರೆ ಹೆಂಗೆ ಇದು? ಈ ಸ್ಥಳೀಯ ಅಧಿಕಾರಿಗಳು ಏನು ಮಾಡ್ತಾಯಿದ್ರು? ಸ್ಥಳೀಯ ಈ ಆರೋಗ್ಯ ಅಧಿಕಾರಿಗಳು, ಗ್ರಾಹಕರ ಆರೋಗ್ಯ ಅತ್ಯಮೂಲ್ಯವಾದದ್ದು, ತಂದೆ ತಾಯಿಗಿಂತೂ ಮಿಗಿಲು ಆದದ್ದು ಗ್ರಾಹಕರು. ಗ್ರಾಹಕರು ಇಲ್ಲ ಅಂದ್ರೆ ನಾವು ಯಾ ನಾವು ನೀವು ಯಾರು ಅಲ್ಲ. ಇವತ್ತು ಗ್ರಾಹಕರಿಂದನೇ ಪ್ರತಿಯೊಂದು ವೃತ್ತಿ ನಡೀತಾ ಇರೋದು. ಆದರೆ ಗ್ರಾಹಕರಿಗೆ ದೇವ ಗ್ರಾಹಕ ದೇವೋಭವ ಅಂತ ಗ್ರಾಹಕರಿಗೆ ಈ ರೀತಿ ಮಾಡಿದ್ರೆ ಇದು ಅಕ್ಷಮ್ಯ ಅಪರಾಧ. ತುಕ್ಕಿ ನೋಡಿ, ಬಾಟ್ಲು ಮೇಲ್ಗಡೆ ಮುಚ್ಚಲ ತುಕ್ಕು ಹಿಡಿದೋಗಿದೆ. ಮಾಲೀಕರು ಯಾರಪ್ಪ? ಮಾಲೀಕರು ಕರೆಸಿ ನಿಮ್ಗೆ ಯಾರು ಸಪ್ಲೈ ಮಾಡೋರೆ, ಡೇಟ್ ತೀರೋಗಿದ್ರು ಸಹ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಳಿ, ಅವ್ರಿಗೆ ಜೈಲ್ಗೆ ಹಾಕ್ಸಿ. ತಪ್ಪು ನಿಮ್ದಿಲ್ಲ ಅಂದರೆ ಈಗ ನೀವೇ ನಿಮ್ಮ ಮಕ್ಕಳೇ ಕುಡಿದ್ರು, ಇವು ಓನರು ಈಗೇನೋ ಅಪ್ಪಿ ತಪ್ಪಿ ಅವ್ರು ಯಾರೋ ಬಂದರು, ಅವ್ರ ಮಕ್ಕಳೇ ಕುಡಿದ್ರು, ಅವ್ರ ಮಕ್ಳು ಕುಡಿದ್ರು ಏನಾರು ಹೆಚ್ಚು ಕಮ್ಮಿ ಸಾವು ಸಾಂಗ್ತ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಗ್ರಾಹಕರು ಬುಟಾಕಿ, ಗ್ರಾಹಕರು ಕುಲ್ದ ಅಮಲಲ್ಲಿ ಹೋಯ್ತಾರೆ, ಏನೋ ದೇವ್ರ ಭಗವಂತ ಬಡವ್ರಿಗೆ ಮಾ ಬೆನ್ನಿಂದನೇ ಇರ್ತಾನೆ ಅಂತ ಗಾದೆ ಹೇಳ್ತಾರೆ. ಶ್ರೀಮಂತರಿಗೆ ಎಲ್ಲಿರ್ತಾನೆ ದೇವರು? ಬಾರ್ ಅಂಡ್ ರೆಸ್ಟೋರೆಂಟ್ ಏನು ಗೆಳೆಯರು ಇದು? ಹೆಸ್ರೇನು ನಿಮ್ಮ ಹೆಸರು?
Bar restaurant, Vishal bar. ಸುನಿಲ್.
ಈಗ ಇವ್ರು ಬಂದು ಕೇಳಿದ್ರಲ್ಲ, ಇವ್ರಿಗೇನು ಉತ್ತರ ಕೊಟ್ರಿ ನೀವು?
ನಾನಿರ್ಲಿಲ್ವಲ್ಲ.
ಓನರ್ ಬಂದ ಓನರ್ ಫೋನ್ ಮಾಡಿದ್ರ್ಯಾ? ಹಾ ನೋಡಿ, ಯೋಚನೆ ಮಾಡಿ. ಮಾಧ್ಯಮ ಪ್ರಾಬ್ಲಮ್ ಆದ್ರೆ ಯಾರು ಹೊಣೆ ಅಂದ್ರೆ ಗೊತ್ತಾಗಿ ಅವ್ರಿಗೆ ಇಲ್ಲೇ ಕುಡ್ದಿರೋದು ಇಲ್ಲೇ ಮಾಡಿರೋದು ಅಂತ ಏನಾದ್ರು ಗೊತ್ತಾಗಿ ಅವ್ರು ಕೇಸ್ ಕೇಸ್ ಕೊಟ್ಟು ಅದು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಮಾತ್ರ ಗೊತ್ತಾಗೋದು ಇಲ್ಲಿ ಅಂತ. ಅವರೆಲ್ಲ ಹೋಗಿ ಬೇರೆ ಏನೋ ಆಕ್ಸಿಡೆಂಟ್ ಆಗೋಯ್ತು, ಬೇರೆ ಇನ್ನೊಂದು ಇನ್ನೊಂದು ಆಗೋಯ್ತು, ಅವಾಗೇನು ಅವ್ರು ಇವರು ತಪ್ಪಿಸ್ಕೊಬಿಡ್ತಾರೆ. ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ ಸರ್ಕಾರದ ಕಾನೂನು ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ.
ಮೈಸೂರು ಸಾಂಸ್ಕೃತಿಕ ನಗರ ಅಂತೀವಿ, ಅರಮನೆಗಳ ನಗರ ಅಂತೀವಿ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಭೂಮಿಲಿ ಏಡಿ ಅಧಿಕಾರಿಗಳಿರೋದ್ರಿಂದ, ಮನೆಯಾಳ ಅಧಿಕಾರಿಗಳಿರೋದ್ರಿಂದ, ಅನಬಾಕ ಅಧಿಕಾರಿಗಳಿರೋದ್ರಿಂದ, ರಾಜಕಾರಣಿಗಳು ಗುಲಾಮರಾಗಿ ವರ್ತನೆ ಮಾಡ್ತಿರೋದ್ರಿಂದ ಈ ಅವ್ಯವಹಾರಗಳು ನಡೀತಾ ಇದೆ. ಅಧಿಕಾರಿಗಳನ್ನೇ ನಾವು ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇದ್ರು ಇವ್ರ ಜನಕ್ಕೆ ಬೆಂಕಿ ಹಾಕ, ಇವ್ರ ಮನೆ ಹಾಳಾಗಿ ಇವ್ರ ಮನೆ ಹಾಕ್ಬಿಟ್ಟೋಗ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇಂಥ ಮನೆ ಹಾಳರು ದಿನ ಉಡ್ತಾರ್ರಿ, ದಿನ ಉಡ್ತಾರೆ. ಒಂದು ಬೀಜ ಹಾಕ್ತಾರೆ, ಹತ್ತು ಬೀಜ ಉಡ್ತವೆ. ಇವರು ಸಂಬಳ ತಗೋತಾರಲ್ಲಪ್ಪ, ನಾವು ಕಟ್ಟೋ ತೆರಿಗೆ ಹಣದಲ್ಲಿ ಏಡಿ ಅಧಿಕಾರಿಗಳು ಅವ್ರು ಏನ್ ಮಾಡ್ತಾವ್ರೆ? ಅವ್ರ ಪಾಲೇನಿಲ್ಲಿ? ಈಗ ನಮ್ ಗಂಟ್ಲೆ ಅಂತ ಖರ್ಚ್ಕೋಬೇಕು. ನಮ್ಗೇನ್ ಜನಗಳ ಮೇಲೆ ಏನ್ ಜನ ನಮ್ಗೆ ಓಟ್ ಹಾಕೋರ? ಇಲ್ಲ ತಿಂಗಳ ತಿಂಗಳ ದುಡ್ಡು ಕೊಡ್ತಾವ್ರ? ಜನನೂ ಎಚ್ಚೆತ್ಕೋಬೇಕು, ಜನನೂ ಪ್ರಶ್ನೆ ಮಾಡೋ ದಿಕ್ಕಲ್ಲಿ ಚಲಿಸ್ಬೇಕು. ಇಂಥ ನೋಡಿ ಹನುಮಂತು ಹೋಟ್ಲು ಹಿರಿಯ ಹೆಸರುವಾಸಿ ಆಗಿರ್ತಕ್ಕಂಥ ಹೋಟ್ಲು ಅಕಸ್ಮಾತ್ ಇಲ್ಲಿ ಕುಡಿದ್ಬಿಟ್ಟು ಅಲ್ಲಿ ಹೋಗಿ ತಿಂದ್ಬಿಟ್ಟು ಸತ್ತೋದ್ರು ಅಂತ ಇಟ್ಕೊಳ್ಳಿ, ಕಾನೂನು ಕ್ರಮ ತಗೊಳ್ಳೋ ಅಂತ ಸಂದರ್ಭದಲ್ಲಿ ಅವರು ಆ ಸಂದರ್ಭದಲ್ಲಿ ಜೈಲ್ಗೆ ಹೋಗ್ಬೇಕಾಯ್ತದೆ. ಹೋಗ್ಬೇಕಿಲ್ವ ಅವರು? ಇವ್ರು ಮಾಡೋ ತಪ್ಪಿಗೆ ಅವರು ಜೈಲ್ಗೆ ಹೋಗೋದಾ? ಹನುಮಂತು ಪಲಾವ್ ಅಂತ ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಪಕ್ಕದಲ್ಲಿ ವಿಶಾಲ ಬಾರ, ವಿಶಾಲವಾದಂಥ ಹೃದಯ ಇಟ್ಕೊಂಡಂಥ ಬಾಲಕ್ ಮಾಲೀಕರು ಈ ರೀತಿ ವಿಷ ಕೊಡ್ತಾ ಇದಾರಲ್ಲ ಜನಗಳಿಗೆ, ಇದು ಎಷ್ಟು ಸರಿ? ಇದು ಎಷ್ಟು ಸರಿ? ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳೇ, ನಾವೇನ್ರಯ್ಯ ಬೊಯ್ಯೋ ನಮ್ಮ ನಿಮ್ಮ ಅಧಿಕಾರಿಗಳ ಕಣ್ರಿ, ಅಧಿಕಾರಿಗಳ ಬೇಜವಾಬ್ದಾರಿತನ ಇದಕ್ಕೆಲ್ಲ ಮೂಲ ಕಾರಣ. ಇವತ್ತು ಇವತ್ತು ಹಣ ಹಾಕವ್ರೆ, ಹಣ ಮಾಡಬೇಕು ಅಂತ ಆಸೆ ಅವ್ರಿಗೆ. ಹಣ ಹಾಕೋರ್ಗೆ ಮಾಲೀಕರಿಗೆ ನಾವು ಇ- ಹಣ ಹಾಕೋರ್ಗೆ ಹಣ ಮಾಡಬೇಕು, ಡಬಲ್ ಮಾಡಬೇಕು ಅಂತ ಆಸೆ ಅವ್ರಿಗೆ. ಇವ್ರ ಮನೆ ಹಾಳಾಗೋರು ಅಧಿಕಾರಿಗಳು ಏನು ಮಾಡ್ತಾ ಇದ್ರು? ಯಾವ ಗೆಡ್ಡೆ ಗೆಣಸ್ಕಿಂತಿದ್ದು ಮುಂಡವೇ ನೀವು? ಏಯ್, ಅಲ್ಲಿ ಜನ ಅಮಾಯಕರನ್ನ ತಡೆದು ಅಡ್ದೋರಲ್ಲಿ ಬೀಗ ಕಿತ್ಕೊಳ್ಳ ಅಂತ ಸರ್ಕಾರ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯನವರೇ, ಗೃಹ ಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ, ಬಂಡೆ ನೋಡ್ರಪ್ಪ ಇಲ್ಲಿ ಒಂದೊಂದು ವರ್ಷ ಆಗದ ಕಣ್ರ್ಯಾ, ಒಂದೊಂದು ವರ್ಷ ಆದ್ರೂ ಇವರು ಜನಗಳಿಗೆ ಕುಡಿಸ್ತಾ ಇದಾರೆ ಅಂದ್ರೆ, ನೀವು ಒಂದ್ ವರ್ಷ ಆಯ್ತಲ್ಲಪ್ಪ ಅಧಿಕಾರಕ್ಕೆ ಬಂದು, ಎಲ್ಲೇ ನಿಮ್ ಪವರು, ಎಲ್ಲಪ್ಪ ನಿಮ್ ಬೆಂಬಲ ಹಾಕ್ರಲ್ರ್ಯಾ? ವಿರೋಧ ಪಕ್ಷದವ್ರು ಏನ್ ಸತ್ತೋಗಿದಾರಪ್ಪ? ವಿರೋಧ ಪಕ್ಷದವ್ರು ಚುರುಕಿಲ್ವೇನ್ರ್ಯಾ? ಆಡಳಿತ ಪಕ್ಷನೇ ಅಲ್ಲ, ವಿರೋಧ ಪಕ್ಷದ ಪಾತ್ರನೂ ಇದ್ರಲ್ಲಿ ಬಹಳ ಮಕ್ ಬಹುಮುಖ್ಯವಾಗಿದೆ. ಏನಾರಿ ನಾವು ಉಗ್ಯವ? ಪಾಲಿಕೆ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಪಾಲಿಕೆ ಅಧಿಕಾರಿಗಳು ಏನ್ರಿ, ಇವ್ರು ಫೋನ್ ಮಾಡ್ದಾಗ ಮಾತ್ರ ಇವ್ರು ಬರಕ್ಕೆ, ಇವ್ರ ಮನೆ ಹಾಳಾಗೋರ್ಗೆ, ಇವ್ರ ಮನೆ ಎಕ್ಕುಟ್ಟು ಹೋಗೋರ್, ಮನೆ ದೀಪ ತುಂಬ ಹೋಗೋರ್ಗೆ ಏನ್ ಫೋನ್ ಮಾಡಿ ಇವ್ರು ಬಂದು ಒಂದು ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಬಂದು ಚರ್ಚ್ ಮಾಡ್ಬೇಕ್ರಿ. ಬಂದು ನೋಡಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕವ್ರೆ. ತಿಂಗಳ ತಿಂಗಳು ಎಷ್ಟು ನೀವು ಪಾಲಿಕೆಗೆ ವರ್ಷಕ್ಕೂ ಆರು ತಿಂಗಳು ಲಕ್ಷ ಕಟ್ಟಲೆ ಇವ್ರು ತೆರಿಗೆ ಕಟ್ಟಲ್ವಾ? ತೆರಿಗೆ ಕಟ್ಟ ಈ ತೆರಿಗೆ ಹಣದಿಂದ ತಾನೇ ನಿಮ್ಮ ಮನೆ ಹಾಳಾಗ ನೀವು ಸಂಬಳ ತಗೊಳ್ಳೋದು. ಬಂದು ಚೆಕ್ ಮಾಡ್ರಿ ಆ ಬಾರ್ಗಳಿಗೆ, ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ, ದೊಡ್ಡ ಅಲ್ಲಿಗೆ ದಮ್ಮಿಲ್ಲ ಇವ್ರಿಗೆ. ದೊಡ್ಡ ಹೋಟ್ಲ್ಗಳಿಗೆ ದೊಡ್ಡ ಬಾರ್ಗಳಿಗೆ ಹೋಗಕ್ಕೆ ದಮ್ಮು ತಾಕತ್ತು ಏನಿಲ್ಲ ಮುಂಡಕ್ಕೆ. ಸಾಮಾನ್ಯ ಜನಗಳ ಮೇಲೆ ಓಹೋ ಎದಪಟ್ಟಿ ಇಟ್ಕೊಳ್ಳೋದೇನು, ಬೀಗ ಸ್ಕೂಟ್ರ್ ಬೀಗ ಕಿತ್ಕೊಳ್ಳೋದೇನು, ಅಟ್ಟಾಡ್ಸ್ಕೊಂಡು ಹೋಗಿ ಇವ್ರು ಅಪ್ತಿರ್ ಬಂಡವಾಳ ಕೊಟ್ಟವರಲ್ಲ. ಇಲ್ಲಿಗೆ ಇವರು ಎಂಜಲ್ ದುಡ್ಡು ಬೇಕಲ್ಲ, ಎಂಜಲ್ ಕಾಸು, ಎಂಜಲ್ ಕಾಸುಗೋಸ್ಕರ ಇವತ್ತು ನಮ್ಮ ಮ- ಸಾಂಸ್ಕೃತಿಕ ನಗರನೇ ಹಾಳಾಗ್ತಾ ಇದೆ. ಸಾಂಸ್ಕೃತಿಕ ನಗರವನ್ನೇ ಕೂಡಿಸ್ಬಿಡ್ತಾರೆ ಇವ್ರು ಮನೆ ಹಾಳಾಗೋರು. ನಾಡ ದೇವತೆ ಜಗನ್ಮಾತೆ, ರಾಜಮಾತೆ, ರಾಜರ ಆಳ್ದವ್ರು ವೇದಿಕೆಗಳ ಮೇಲೆ ಬೇಕು ನೋಡ್ಬೇಕು ನೀವು. ಅಧಿಕಾರ ರಾಜಕಾರಣಿಗಳ ಯಾವ ರೀತಿ ಭಾಷಣ ಮಾಡ್ತಾರೆ, ವಾನ್ಗೆಟ್ಟವು ದಯಮಾಡಿ ಕೈ ಮುಗಿತೀನಿ, ಈ ಸ್ಥಳೀಯ ನಿವಾಸಿಗಳೇ ನೋಡಿ, ಒಂದೊಂದು ವರ್ಷ ಆಗಿದ್ರು ಈ ಒಂದು ಈ ತೀರೋಗಿರ್ತಕ್ಕಂಥ ವಿಷ ನಿಮಗೆ ಕುಡಿಸ್ತವ್ರೆ ಅಂದರೆ ದಯಮಾಡಿ ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಲೈಸೆನ್ಸೇ ರದ್ದು ಮಾಡ್ಬೇಕ್ರಿ. ಲೈಸೆನ್ಸೇ ರದ್ದು ಮಾಡಬೇಕು. ಅವ್ರು ಹತ್ತು ಸಾವಿರ ಫೈನ್ ಹಾಕ್ತಾ ಹತ್ತು ಸಾವಿರ ಬಾರ್ನವ್ರಿಗೆ ಯಾವ ಲೆಕ್ಕ ರೀ? ಹತ್ತು ಸಾವಿರ ಸ್ಕೂಟ್ರ್ನವ್ರಿಗೆ ಬೀಗ ಹೆಲ್ಮೆಟ್ ಹಾಕಲ್ದಿದ್ದವ್ರಿಗೆ ಒಂದು ಸಾವಿರ ಹಾಕ್ತಿದ್ರೆ ನಿಮ್ಮ ಬಾಯಿ ಮಣ್ಣಾಕ ನಿಮ್ಗೆ ಎಕ್ಕುಟ್ಟು ನಿಮ್ಮ ಮನೆ ಹಾಳಾಗವ್ರೆ. ಈ ಕುಡಿದು ವಿಷ ಕುಡಿಯೋರಿಗೆ ಬರೀ ಹತ್ತು ಸಾವಿರ ಫೈನ್ ಹಾಕಿದ್ರೆ ಒಂದು ಜ್ಯೂಸಕ್ಕೆ ಒಂದು ಜ್ಯೂಸದ ದುಡ್ಡು ಅವ್ರಿಗೆ. ನಾಳೆ ಇನ್ನೊಂದು ಮನೆ ಹತ್ತು ಸಾವಿರ ತಾನೇ, ನಾಳೆ ಹದಿನೈದು ಸಾವಿರನೇ ಕೊಡೋಣ ಅಂದ್ಬಿಟ್ಟು ಇನ್ನೊಂದು ಬೇರೆ ಮಾಡ್ತಾರೆ ಅವರು. ಅಧಿಕಾರಿಗಳ ಬೇಜವಾಬ್ದಾರಿತನ ಇಲ್ಲಿ ನೂರಕ್ಕೆ ಒಂದು ಒಂದು ಲಕ್ಷ ಪಟ್ಟು ಎದ್ದು ಕಾಣ್ತಾ ಇದೆ ನೋಡಿ. ಅಧಿಕಾರಿಗಳು ಫೋನ್ ಮಾಡಿದೆ, ಅವ್ರ ಮಗಳು ಅವ್ರ ಮಗಳು ರಿಸೀವ್ ಮಾಡಿದ್ರು, ಅವರು ರಿಸೀವ್ ಮಾಡಲಿಲ್ಲ. ವಿಜಯಲಕ್ಷ್ಮಿ ಅಂತ ಇವರು ಆರೋಗ್ಯ ಅಧಿಕಾರಿಗಳು, ಮೈ ದ್ರಾಕ್ಷಾಣಿ ಅಂತ, ಮೈಸೂರು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ಆರೋಗ್ಯ ಇಲಾಖೆ ಅಧಿಕಾರಿಗಳು ದ್ರಾಕ್ಷಾಯಣಿ ಅಂತ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಮೊದಲು ಅವ್ರ ಮಗಳೇ ಎತ್ಬಿಟ್ಟು ನಮ್ಮ ತಾಯಿ ಎಲ್ಲ ಹೋಗಿದ್ದಾರೆ ಅಂತ ಹೇಳಿದ್ರು. ದಯಮಾಡಿ ಇಂಥವರೆಲ್ಲ ಅಧಿಕಾರಿಗೆ ಬಂದು ಜನಸಾಮಾನ್ಯರು ತತ್ತರಿಸಿ ಹೋಗ್ತಾ ಇದ್ದಾರೆ. ಜನಸಾಮಾನ್ಯರು ಸತ್ರು ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಈ ಅಧಿಕಾರಿಗಳು ಐಶಿ ಐಷಾರಾಮಿ ಜೀವನ ಮಾಡ್ಬೇಕು ಇವರು. ಆ ಮಟ್ಟದಲ್ಲಿ ಇವತ್ತು ರಾಜಕಾರಣ ಅಧಿಕಾರ ನಡೀತಾ ಇದೆ ನೋಡಿ. ರಿಸೀವ್ ಮಾಡ್ತಾ ಇಲ್ಲ ಅವರು. ದಯಮಾಡಿ ಈ ಕೂಡಲೇ ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಇವ್ರಿಗೆ ಯಾರು ಸಪ್ಲೈ ಮಾಡೋರು? ಅವ್ರ ಮನೆ ಇದು ಅಲ್ಲಿ ದೊಡ್ಡ ದೊಡ್ಡ ಕೊಳ್ಳೆ ಹೊಡೆಯೋದು ಇದು, ಎತ್ತು ತಾಯಿಗೆ ನಾಡಿ ಬಿಚ್ಚೋರು ಅಂತಾರಲ್ಲ, ಅಂಥ ಕೆಲಸ ನಡೀತಾ ಇರೋದು ಇಲ್ಲಿ. ಗ್ರಾಹಕರಿಗೆ ವಿಷ ಕುಡಿಸ್ತಾರೆ ಅಂದ್ರೆ ಇನ್ನು ಬೇರೆಯವ್ರಿಗೆ ಹೆಂಗೆ? ಹಂಗಾರೆ ಸರ್ಕಾರಕ್ಕೆ ಸ್ಥಳೀಯ ನಿವಾಸಿಗಳು ಏನು ಮಾಡ್ತಾ ಇದಾರೆ ಇಲ್ಲಿ?